ನಮಸ್ಕಾರ ರೈತ ಬಾಂಧವರೇ ಮತ್ತು ಶುಂಠಿ ಬೆಳೆಗಾರರೇ. ಶುಂಠಿಗೆ 6.5 ತಿಂಗಳಾಗಿದೆ. ಈಗ ಒಂದು ಕಳೆ ಔಷಧಿ ಹೊಡಿತಾ ಇದ್ದೀವಿ. ಕಂಗೊಳಗಡೆಲ್ಲ ಕಳೆಗಳು ಬೆಳೆದೈತಲ್ಲ, ಅದಕ್ಕೆ ಒಂದು ಔಷಧಿ ಹೊಡಿತಾ ಇದ್ದೀವಿ. ಅಕ್ಷಯ್ ಲಾಯರ್ LLB ಮಾಡ್ತಾಯಿದ್ದಾರೆ. ಇವತ್ತು ರಜಾ, ಕಾಲಹರಣ ಮಾಡ್ದೇನೆ ಸಂಡೇ. ರೈತಾಪಿ ವರ್ಗದವರು ಅಂದರೆ ಹಿಂಗೇನೆ, ಒಂದು ಕಡೆ ಎಜುಕೇಷನ್, ಒಂದು ಕಡೆ ವ್ಯವಸಾಯ. ಇವತ್ತು ಮುಗಿಸ್ತೀವಿ ಇದು. ಈಗ ಪ್ರಾರಂಭ ಮಾಡಿದ್ದೀವಿ ಹೊಡೆಯೋಕ್ಕೆ ಔಷಧಿನ. ಕಳೆ ಔಷಧಿ ಹೊಡೆದ್ಬಿಟ್ರೆ ಮುಗೀತದೆ. ಮತ್ತು ಇದಕ್ಕೆ 6 ತಿಂಗಳು ಮತ್ತು 6.5 ತಿಂಗಳು ಆಗಿರೋದ್ರಿಂದ ಯಾವುದೇ ರೀತಿ ಗೊಬ್ಬರ ಔಷಧಿ ಏನೂ ಕೊಡೋಂಗಿಲ್ಲ. ಕಳೆ ಬೆಳೆದ್ರೆ ಕಳೆ ಕೀಳಿಸ್ಕೊಳ್ಳೋದು, ಇಲ್ಲಾಂದರೆ ಕಂಗುಗೆ ಒಂದೊಂದು ಔಷಧಿ ಹೊಡ್ಕೊಳ್ಳೋದು ಅಷ್ಟೇ ಕೆಲಸ. ಅದು ಆಲ್ಮೋಸ್ಟ್ ಕೆಲಸಗಳು ಶುಂಠಿದು ಈ ವರ್ಷದ್ದು ಶುಂಠಿ ಕೆಲಸ ಮುಗೀತು. ಮತ್ತು ಶುಂಠಿ ರೈಟಿಗೆ ಬಂದರೆ ಈ ವರ್ಷ ನಮ್ಮದು ಹುಣಸೂರು ಭಾಗ, ಮೈಸೂರು ಜಿಲ್ಲೆ ಹುಣಸೂರು ಭಾಗದಲ್ಲಿ 1400 ರೂಪಾಯಿಂದ 1700 ರೂಪಾಯಿ ಗಂಟ ನಡೀತೈತೆ. ಒಬ್ಬೊಬ್ಬರು ಬೈಯರ್ಸ್ಗಳು ಒಂದೊಂದು ಬೆಲೆ ಕೊಟ್ಟು ತೊಗೋತಾ ಇದ್ದಾರೆ. ಹಬ್ಬ ಕಳೆಯೋಕ್ಕಿಂತ ಹಿಂದೆ ಕೇವಲ 1000 ರೂಪಾಯಿ ಗಂಟ ಬಂದ್ಬಿಟ್ಟಿತ್ತು. ಈಗ ಒಂದು 600 ರೂಪಾಯಿ, 500 ರೂಪಾಯಿ, 700 ರೂಪಾಯಿ ಗಂಟ ಏರಿಕೆ ಕಂಡೈತೆ. ಇನ್ನೇನು ಗೌರಿ ಹಬ್ಬ ಮುಗೀತಲ್ಲ, ಇನ್ನೇನಿದ್ರು ನವಂಬರ್ ಡಿಸೆಂಬರ್ಗೆ ನೋಡಬೇಕು ಶುಂಠಿ ಆಟ ಎಲ್ಲಿಗೆ ಬಂದು ನಿಲ್ಲುತ್ತೆ. ನಮ್ಮ ರೈತರು ಹಾಕಿರೋ ಬಂಡವಾಳ ಕೈಗೆ ಬರುತ್ತಾ ಇಲ್ಲ ಹೋಗುತ್ತಾ, ಅದೇ ಡೌಟು. ಏಕೆಂದರೆ ಈ ವರ್ಷ ತುಂಬ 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 ಖರ್ಚು ಜಾಸ್ತಿ ಆಗಿದೆ. ಮತ್ತು ಹೊಸದಾಗಿ ಶುಂಠಿ ಬೆಳೆ ಬೆಳೆದ್ರು ನಮ್ಮ ರೈತರು, ಹೊಸ್ದಾಗಿ ಶುಂಠಿ ಹಾಕಿದ್ರು ಅವರು. ಮತ್ತು ಇನ್ನೊಂದು ವಿಚಾರ ಏನಂದರೆ, ಈ ಅಫಿಷಿಯಲ್ಸ್ ಅಂತ ಏನು ಕರಿತೀವಿ ನಾವು, ಈ lawyer, police officers, doctors, teachers, ಇವರೆಲ್ಲ ಈ ಸರಿ ಶುಂಠಿ ಹಿಂದೆ ಬಿದ್ದು ನಿಜವಾದ ರೈತರು ಬೆಳೀತಿದ್ದಂಥ ಶುಂಠಿಗೆ ಭಾಳ ಎಫೆಕ್ಟ್ ಕೊಟ್ಬಿಟ್ರು. ಇಲ್ಲ, ಇದೊಂದು ಸ್ವಲ್ಪ ಗ್ಯಾಪ್ ಉಳ್ಕೊಂಡೈತಿ ಇದು. ಅದರಿಂದ ಈ ವರ್ಷ ಶುಂಠಿ ಪ್ರಾರಂಭದಲ್ಲೇ ಸ್ವಲ್ಪ ದರ ಕುಸಿದು ಬಿದ್ದುಬಿಡ್ತು. ಒಳಗಡೆ ಹೋಗೋಕ್ಕೈತಲ್ಲ, ಒಳಗಡೆ ಎಲ್ಲ ಜಾಸ್ತಿ ಬೆಳೆದೈತೆ ಗಿಡ ಅಂತ ಸಾಧನೆ ಮಾಡಿ ಹೋಗ್ಬೇಕು ನಾವು. ಈ ಕಳೆ ಔಷಧಿ ಒಂದು ಹೊಡೆದ್ಬಿಟ್ರೆ ನಮಗೊಂದು ಸ್ವಲ್ಪ ನೆಮ್ಮದಿ ಬರ್ತದೆ. ಆಮೇಲೆ ಈಗ ಶುಂಠಿ ಕಡೆ ಬರ್ತೀನಿ ಅಂತಂದರೆ, ಶುಂಠಿ ಆಲ್ಮೋಸ್ಟ್ ಈಗ ಎಲ್ಲ ಹೂ ಕಡ್ದು ಎಲ್ಲದು ರೋಗ ರುಜಿನಗಳೆಲ್ಲ ಕಡಿಮೆ ಆಗೈತೆ ನೋಡಿ. ಮಾತಾಡ್ಕೊಂಡು ಮಾತಾಡ್ಕೊಂಡು ಶುಂಠಿ ಮೇಲೆ ಹಿಡ್ದೆ.
ಅಫಿಷಿಯಲ್ಸ್ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಹೊಸದ್ರಲ್ಲೇ ಪ್ರೈಸ್ ಬಿದ್ದೋಯ್ತು. ಈಗೇನಿದ್ರು ನವಂಬರ್ ಮತ್ತು ಡಿಸೆಂಬರ್ಗೆ ಏನಾಯ್ತದೆ ರೈಟು, ಅದನ್ನು ಕಾದು ನೋಡೋಣ. ರೈತರ ಗನ್ನು ನೋಡೋಣ ನೋಡೋಣ. ಮತ್ತು ನಮ್ಮ ಕಡೆ ಹುಣಸೂರು ಭಾಗದಲ್ಲಿ ಮಳೆ ಇಲ್ಲ. ಮಳೆ ನಿಂತೋಗಿ, ಮಳೆ ಹೋಗಿ ಆಗಲೇ ಒಂದು ತಿಂಗಳಾಯಿತು. ಆ ತಿಂಗಳೊಳಗಡೆ ಸಣ್ಣ ಪುಟ್ಟದಾಗಿ ಕಾಲು ಗಂಟೆ ಅರ್ಧ ಗಂಟೆ ಮಾತ್ರ ಒಂದಷ್ಟು ದಿನ ಊದೈತೆ. ಅಂದರೆ ಅಂತ ಹೇಳ್ಕೊಳ್ಳೋ ಮಳೆ ಏನು ಊದಿಲ್ಲ. ನಿಮ್ಮ ಕಡೆ ನಿಮ್ಮದು ಯಾವ್ಯಾವ ಭಾಗ ಮತ್ತು ನಿಮ್ಮ ಕಡೆ ಮಳೆ ವಾತಾವರಣ ಹೇಗಿದೆ, ಹೇಗಿತ್ತು? ಮೊದಲೆಲ್ಲ ಚೆನ್ನಾಗಿತ್ತು, ಬೀಳ್ತು, ಶುಂಠಿ ಎಲ್ಲ ಮುಳುಗಿಸ್ತು, ಹೊಗೆ ಸೊಪ್ಪು ತಂಬಾಕನ್ನ ಮುಳುಗಿಸ್ತು, ಹೋಗಿತ್ತು. ಇವಾಗ ಸ್ವಲ್ಪ ಮಳೆ ಕೈ ಕೊಟ್ಬಿಟ್ಟೈತೆ. ಈಗೆಲ್ಲ ಭತ್ತ, ರಾಗಿ ಮತ್ತು ಜೋಳ ಈ ಮೂರು ಬೆಳೆ ಹಾಕಿರೋದ್ರಿಂದ ಭತ್ತಕ್ಕೇನು ಬೇಕಾಗಿಲ್ಲ. ಜೋಳಕ್ಕೆ ಮತ್ತು ರಾಗಿಗೆ ನೀರು ಅವಶ್ಯಕತೆ ಐತೆ. ಆದರೆ ಮಳೆ ಬೀಳ್ತಾಯಿಲ್ಲ. ನೀನು ಬೋರಿಂದ ನೀರು ಹಾಯಿಸ್ಕೊಂಡು ನೀರು ಕೊಡಬೇಕು. ಮಳೆಯಲ್ಲಿ ಸಿಗುವಂಥ ಪೌಷ್ಟಿಕಾಂಶಗಳು ಬೋರ್ ನೀರಲ್ಲಿ ಸಿಗಲ್ಲ. ನಾವು ಏನೇ ಮಾಡಿದ್ರು ಪೌಷ್ಟಿಕತೆ ಕಾಡೇ ಕಾಡುತ್ತೆ. ಮತ್ತು ಶುಂಠಿ ವಿಚಾರಕ್ಕೆ ಬರ್ತೀನಿ ಅಂತಂದರೆ, ಯಾರು ಶುಂಠಿ ಎಲ್ಲ ಹೆಂಗಿದೆ, ಹೇಗಿದೆ, ರೋಗ ಎಲ್ಲ ಇಲ್ವಾ, ರೋಗ ಇದೆಯಾ, ಏನಿಲ್ವಾ, ಏನು ದೇವ್ರ ದಯದಿಂದ ಏನೂ ತೊಂದರೆ ಆಗಿಲ್ವಾ, ಮತ್ತು ಎಷ್ಟು ಎಕರೆಗೆ ಹಾಕಿದ್ದೀರಾ, ಎಷ್ಟು ಖರ್ಚಾಗೈತೆ, ನಿಮ್ಮ ಕೆಲಸ ಶುಂಠಿದು ಆಲ್ಮೋಸ್ಟ್ ಎಲ್ಲ ಕೆಲಸ ಶುಂಠಿದು ಮುಗೀತಾ ಇಲ್ಲ ಇನ್ನೂ ಒಂದು ತಿಂಗಳು 2 ತಿಂಗಳು ಬ್ಯಾಲೆನ್ಸ್ ಇದೆಯಾ? ಏಕೆಂದರೆ ಮಾರ್ಚು ಏಪ್ರಿಲ್ ಮೇ ಮೇಲೆ ಹಾಕಿರೋರ್ದು, ಮಾರ್ಚಲ್ಲ ಏಪ್ರಿಲ್ ಮೇ ಮೇಲೆ ಹಾಕಿರೋರ್ದು ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿರ್ತದೆ. ಅದು ಮುಗಿದ್ರೆ ಆಲ್ಮೋಸ್ಟ್ ಶುಂಠಿಗೆ 5 ತಿಂಗಳು ಮುಗಿದ್ರೆ ಇನ್ನೇನು ಔಷಧಿ ಗೊಬ್ಬರ ಏನು ಕೊಟ್ಟರು ಪ್ರಯೋಜನ ಇಲ್ಲ, ಅದೇನು ತಗೊಳ್ಳೋದು ಇಲ್ಲ. ಸಾಕಪ್ಪ ನನಗೀಗ 5 ತಿಂಗಳು ಕೊಟ್ಟಿದ್ದೀರಾ ಜಾಸ್ತಿ, ನಾನು ಅದನ್ನೇ ಈಗ ಯೂಸ್ ಮಾಡ್ಕೋತೀನಿ ಭೂಮಿ ಒಳಗಿಂದ ಅಂತ ಶುಂಠಿ ಹೇಳುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ಶುಂಠಿಲಿ ಹೂ ಕಂದುಗಳು ಬರ್ತದೆ ಕೆಳಗಡೆ, ಅದು ಬತ್ತಿ ಬಂದರೆ ಮುಗೀತು. ಯಾವುದೇ ಥರದ ರೋಗಗಳನ್ನು ನಾನು ತಗೊಳ್ಳಲ್ಲ, ಇನ್ನು ರೋಗನೂ ಬರ್ಸಲ್ಲ, ಚಿಂತೆಯಾಗಿರು, ಚಿಂತೆನ ಬಿಟ್ಟು ನಿಶ್ಚಿಂತೆಯಾಗಿರುವಂಥ ಶುಂಠಿ ಹೇಳುತ್ತೆ. ಮತ್ತು ಇನ್ನು ಔಷಧಿ ಗೊಬ್ಬರ ಏನು ಕೊಡಬೇಡ ನನಗೆ, ನನಗೆ ವಯಸ್ಸಾಯಿತು ಈಗ, ಏನಿದ್ರು ನನ್ನ ಕೆಲಸ ಗೆಡ್ಡೆನ ಬೆಳವಣಿಗೆ ಮಾಡುವಂಥದ್ದು ಅಂತ ಶುಂಠಿನೇ ಹೇಳ್ಬಿಡುತ್ತೆ. ಮತ್ತು ನಿಮ್ಮದೆಲ್ಲ ಶುಂಠಿ ಕೆಲಸ ಮುಗ್ದಿದ್ರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ. ಮತ್ತು ನಿಮ್ಮ ಕಡೆ ರೈಟು ಇವತ್ತಿನ ದರ ಏನೈತೆ, ರೈಟ್ ಏನೈತೆ ಅನ್ನೋದನ್ನ ಮಾತ್ರ ಮರೀದಂಗೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ. ಮತ್ತು ಹಂಗೆ ನಮಗೆ ಸ್ವಲ್ಪ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಒಂದು ನಿಮಿಷ ಇರಿ, ನಂದು ಔಷಧಿ ತಿರೋ.